ನೇತ್ರಾವತಿ ನದಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಷಡ್ಯಂತ್ರ, ಅಪಪ್ರಚಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಂದಾನಗರಿ ಬೆಳಗಾವಿಯಲ್ಲಿ ಭಕ್ತರು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಬೆಳಗಾವಿಯಲ್ಲಿ ಆ ಭಕ್ತರು ಬೃಹತ್ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಚೆನ್ನಮ್ಮ ವೃತ್ತದಿಂದ ಡಿಸಿ ಕಚೇರಿವರೆಗೂ ಪ್ರತಿಭಟನಾ ರ್ಯಾಲಿ ಮಾಡಿದ್ದಾರೆ. ಧಾರ್ಮಿಕ ಕ್ಷೇತ್ರ ಭಕ್ತಾಭಿಮಾನಿಗಳ ವೇದಿಕೆಯಿಂದ ಹೋರಾಟ ಮಾಡಲಾಗಿದೆ. ಸರ್ಕಾರವೇ ರಚನೆ ಮಾಡಿರುವಂತಹ ಎಸ್ಐಟಿ ತನಿಖೆ ನಡೆಸ್ತಾ ಇದೆ. ಈವರೆಗೂ ಈ ತನಿಖಾ ತಂಡ ಸರ್ಕಾರಕ್ಕೆ ವರದಿನೇ ಕೊಟ್ಟಿಲ್ಲ. ಧಾರ್ಮಿಕ ಕ್ಷೇತ್ರದ ಬಗ್ಗೆ ಹಲವರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಕುಟುಂಬಸ್ಥರ ವಿರುದ್ಧ ನಿರಾಧಾರ ಆರೋಪಗಳನ್ನು ಮಾಡಲಾಗ್ತಾ ಇದೆ. ಅಪಪ್ರಚಾರ ಮಾಡ್ತಾ ಇರೋರ ಬಗ್ಗೆ ಸರ್ಕಾರ ಕ್ರಮ ಜರುಗಿಸಬೇಕು, ಅವರ ವಿರುದ್ಧ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಕೈಯಿಂದ ಭಿತ್ತಿಪತ್ರ ಹಿಡಿದು ಭಕ್ತಾಭಿಮಾನಿಗಳು ಆಕ್ರೋಶ ಹೊರಹಾಕಿದ್ದಾರೆ.
ಎರಡು ಲೈನ್ ಮಾಡಿ ಶಾಂತ ರೀತಿಯಿಂದ ಎಲ್ಲ ಭಕ್ತಾದಿಗಳು ಎರಡು ಲೈನ್ ಮಾಡ್ಕೊಂಡ್ ಬರ್ಬೇಕು. ಜೈ ಧರ್ಮಸ್ಥಳ. ನಮ್ಮ ಪೂಜ್ಯರು.
ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಮಾಡ್ತದನ್ನು ಖಂಡಿಸಿ ಬೆಳಗಾವಿ ಚೆನ್ನಮ್ಮ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ಹೆಸರಿನಲ್ಲಿ ಒಂದು ಒಂದು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ವಿವಿಧ ಮಠಾಧೀಶರ ಜೊತೆಗೆ ಸ್ವಾಮೀಜಿಗಳು ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಸಾಕಷ್ಟು ಜನ ಏನು ಧರ್ಮಸ್ಥಳದ ಮಂಜುನಾಥನ ಸ್ವಾಮಿಯ ಏನು ಭಕ್ತರಿದ್ದಾರೆ, ಭಕ್ತರೆಲ್ಲರೂ ಕೂಡ ಒಂದು ಚೆನ್ನಮ್ಮ ವೃತ್ತದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಕೈಯಲ್ಲಿ ಭಿತ್ತಿ ಪತ್ರವನ್ನು ಹಿಡಿದು ಧರ್ಮಸ್ಥಳದ ಪರವಾಗಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ಬೆಳಗಾವಿ ಚೆನ್ನಮ್ಮ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಒಂದು ಪ್ರತಿಭಟನೆ ರ್ಯಾಲಿ ನಡೆಸಿ ಸರ್ಕಾರಕ್ಕೆ ಒಂದು ಮನವಿ ಮಾಡಲಿದ್ದಾರೆ. ಏನು ಎಸ್ I T ತನಿಖೆ ನಡೆಸ್ತದೆ, ನಡೆಸ್ತಾ ಇದ್ರು ಕೂಡ ಇನ್ನೂ ಯಾವುದೇ ವರದಿ ಕೊಡದಿದ್ರು ಕೂಡ ಧರ್ಮಸ್ಥಳ ಬಗ್ಗೆ ಅಪಪ್ರಚಾರ ಮಾಡಲಾಗ್ತದೆ ಅಂತ ಹೇಳಿ ಒಂದು ಆಕ್ರೋಶ ಹೊರಹಾಕ್ತದೆ. ನಮ್ಮ ಜೊತೆ ಮಾತಾಡೋದಕ್ಕೆ ಶ್ರೀಗಳಿದ್ದಾರೆ, ಮುಕ್ತಿಮಠ ಶ್ರೀಗಳು ಮಾತಾಡೋಣ. ಗುರುಜಿ, ಏನ್ ಹೇಳ್ತೀರಿ?
ನಾವು ಬೆಳಗಾವಿ ವತಿಯಿಂದ ಅಷ್ಟೇ ಅಲ್ಲ, ಇಡೀ ಭಾರತದ ಎಲ್ಲ ಸ್ವಾಮೀಜಿಯವರ ಸಂಘಟನೆಯಿಂದ, ಎಲ್ಲ ಸಮಸ್ತ ಸದ್ಭಕ್ತರ ವತಿಯಿಂದ ಈ ಭವ್ಯ ಭಾರತ ನಾಡು ಧರ್ಮದ ಬೀಡು ಅದ. ಧರ್ಮಕ್ಕೆ ಎಲ್ಲಿ ಧಕ್ಕೆ ಆಗ್ತದ ಅಲ್ಲಿ ನಾವು ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡ್ತಕ್ಕಂಥವರಾಗಿದ್ದೀವಿ. ಧರ್ಮಸ್ಥಳ ಅಂತಂದ್ರೆ ಭಾರತದ ಮೂಲೆ ಮೂಲೆಯಲ್ಲಿ ಕೂಡ ಕರ್ನಾಟಕದಲ್ಲಿ ನಮಗೆ ಯಾವುದೋ ಒಂದು ಜಗಲಿ ಅಂತ ಮಾಡ್ಕೊಂಡಿರ್ತೀವಿ, ಅಂತ ಒಂದು ಪವಿತ್ರವಾಗಿರ್ತಕ್ಕಂಥ ನಮ್ಮ ಹಿಂದೂ ಧರ್ಮದ ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ ಅದು. ಅದಕ್ಕೆ ನಮ್ಮ ಧರ್ಮಕ್ಕೆ ನಮ್ಮ ಒಂದು ಇದಕ್ಕೆ ಧಕ್ಕೆ ಆದಾಗ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯದ. ಎಲ್ಲ ಸ್ವಾಮೀಜಿಯವರು ಅಷ್ಟೇ ಅಲ್ಲ, ಎಲ್ಲ ಸದ್ಭಕ್ತರು ಕೂಡಿಕೊಂಡು ಇವತ್ತು ಧರ್ಮಸ್ಥಳ ನಮ್ಮದು, ಧರ್ಮಸ್ಥಳವನ್ನ ಉಳಿಸೇ ಉಳಿಸ್ತೀವಿ. ಇಂಥ ಎಲ್ಲ ಇಂಥವ್ರು ನಾಲ್ಕು ಜನ ಅಷ್ಟೇ ಅಲ್ಲ, ಇಂಥ ಸಾವಿರ ಜನರು ಬಂದ್ರು ಅವ್ರನ್ನ ಮೆಟ್ಟತಕ್ಕಂಥ ಶಕ್ತಿ ನಮ್ಮ ಧರ್ಮದಲ್ಲಿದೆ, ಎಲ್ಲರಲ್ಲಿಯೂ ಕೂಡ ಇದೆ. ಯಾಕೆ ಅಂತ ನಮ್ಮ ಧರ್ಮಸ್ಥಳ ಅಂತಕ್ಕಂಥದ್ದು ಎಲ್ಲರ ಒಂದು ಪವಿತ್ರ ಶ್ರದ್ಧಾ ತಾಣವಾಗಿರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಧರ್ಮಸ್ಥಳದ ಬಗ್ಗೆ ಯಾರೇ ಮಾತನಾಡಿದರೂ ಕೂಡ ಧರ್ಮಸ್ಥಳದ ಜೊತೆಯಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮ ಮಠಮಾನ್ಯಗಳ ಬಗ್ಗೆ ಯಾವನಾದರೂ ಕೂಡ ಕೆಣಕಲಿಕ್ಕೆ ಬಂತಂದ್ರೆ ಬಂದಿದ್ರೆ ಅದರ ಪರಿಸ್ಥಿತಿನೇ ಬೇರೆ ಆಗ್ತದೆ. ಧರ್ಮ ಅಂತಂದ್ರೆ ಇವತ್ತು ನಾವು ಧರ್ಮಸ್ಥಳ ಎಲ್ಲರಿಗೂ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರಿಗೆ ಒಂದು ಬಾಳು ಆಶ್ರಯ ನೀಡಿರ್ತಕ್ಕಂಥ ಶ್ರದ್ಧಾ ಸ್ಥಾನ ಅದು. ಹಿಂದೆ ಅನಾದಿ ಕಾಲದಿಂದಲೂ ಕೂಡ ದೇವತೆಗಳು ಕೂಡ ರಾಕ್ಷಸರು ಹೋರಾಟಕ್ಕೆ ನಿಲ್ತಿದ್ರಂತೆ. ಅದೇ ತರ ಇವತ್ತು ಧರ್ಮದ ಕ್ಷೇತ್ರದ ಬಗ್ಗೆ ಇವತ್ತು ರಾಕ್ಷಸರು ಅದನ್ನು ಅಪಪ್ರಚಾರ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಇವೆಲ್ಲ ಷಡ್ಯಂತ್ರಗಳು ಧರ್ಮಾಧಿಕಾರಿಗಳು ಮಾಡ್ಲಿಕ್ಕೆ ಸಾಧ್ಯನಾ ಇದು? ಒಬ್ಬ ಮಠಾಧೀಶರು ಮಾಡ್ಲಿಕ್ಕೆ ಸಾಧ್ಯನಾ ಇದು? ಅವೆಲ್ಲವನ್ನ ಮೊದಲೇ ಮಾಡಿರ್ತಕ್ಕಂಥ ಒಂದು ಕುತಂತ್ರಗಳಿಂದ ಒಂದು ಷಡ್ಯಂತ್ರ ಹೆಣೆದಿರ್ತಕ್ಕಂಥ ಒಂದು ಕೆಲಸ ಇದು. ಅಂತ ನಾಲ್ಕು ಜನರಿಗೆ ಅವರನ್ನ ಗಡಿಪಾರು ಅಷ್ಟೇ ಅಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಮಾಡಿದ್ರು ಕೂಡ ಯಾವುದೇ ಒಂದು ತೊಂದರೆ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥವ್ರಾಗಿದೆ.
ಇದು ಏನಂದ್ರೆ ಪ್ರಮುಖವಾಗಿ ಸ್ವಾಮೀಜಿಗಳಾಗಿರ್ಬೋದು ಮತ್ತು ಏನು ಧರ್ಮಸ್ಥಳದ ಭಕ್ತರೇನಿದ್ದಾರೆ ಮತ್ತು ವಿಶ್ವ ಹಿಂದೂ ಪರಿಷತ್ ಮುಖಂಡರು ಅವರೆಲ್ಲರೂ ಕೂಡ ಒಂದು ಆಗ್ರಹ ಮಾಡ್ತದೆ. ಧರ್ಮಸ್ಥಳದ ವಿಚಾರದಲ್ಲಿ ಒಂದಿಷ್ಟು ಅಪಪ್ರಚಾರ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಜೊತೆಗೆ ಸರ್ಕಾರ ತಕ್ಷಣವೇ ಏನು ಈ ಒಂದು ಅಪಪ್ರಚಾರ ಮಾಡುವಂಥ ವಿರುದ್ಧ ಒಂದು ಕ್ರಮ ತೆಗೆದುಕೊಳ್ಬೇಕು. ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು. ಆ ಪ್ರ ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮಗಳನ್ನು ವಹಿಸಲಿ. ಆದರೆ ಆ ಒಂದು ಸೌಜನ್ಯ ಪ್ರಕರಣವನ್ನು ಮುಂದಿಟ್ಟುಕೊಂಡು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿರ್ತಕ್ಕಂಥವ್ರ ವಿರುದ್ಧ ಒಂದು ಕಠಿಣ ಕ್ರಮ ಆಗಬೇಕು ಅಂತ ಹೇಳಿ ಆಗ್ರಹಿಸ್ತದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, TV five, Belagavi.